ಇದು ಪಶ್ಚಿಮ, ಕ್ಲಿಯರ್?
ಹ್ಮ್.
ಇದು ಪಶ್ಚಿಮ ದಿಕ್ಕಿಗೆ ಬರೋಣ ಈಗ.
ಹ್ಮ್.
ಇದು ಮಧ್ಯಭಾಗ, ಕ್ಲಿಯರ್?
ಹ್ಮ್.
ಇದು ಮಧ್ಯಭಾಗ. ಇಲ್ಲಿಂದ ಮಧ್ಯಭಾಗದಿಂದ ಪಶ್ಚಿಮದ ನೈಋತ್ಯದಿಂದ ಅಗ್ನಿ ವಾಯು ಸಾರಿ ವಾಯುವಿಗೆ ನೈಋತ್ಯದಿಂದ ವಾಯು ಮೂಲೆ ತನಕ ಪಶ್ಚಿಮ ದಿಕ್ಕಿನಲ್ಲಿ ಒಳಗಡೆಗೆ ಎಲ್ಲಿ ಬೇಕಾದ್ರೂ ಲಿಫ್ಟ್ ಇಟ್ಕೋಬಹುದು.
ಅಗ್ನಿ. ವಾಯು, ಅಗ್ನಿ. ಹ್ಮ್. ಹ್ಮ್.
ಕ್ಲಿಯರ್? ಒಳಗಡೆಗೆ ಬರೋ ತರ ಇಟ್ಕೋಬಹುದು.
ಬಟ್ ಈ ಜಾಗದಲ್ಲಿ ಮಾತ್ರ, ಪಶ್ಚಿಮದಲ್ಲಿ ಮಾತ್ರ.
ಹೌದು,
ಆದ್ರೆ ಪೂರ್ವ ಮತ್ತೆ ಉತ್ತರ ಆದ್ರೆ ಔಟ್ ಸೈಡ್ ಅಲ್ಲಿ ಎಂಟ್ರಿ.
ಹಂಡ್ರೆಡ್ ಪರ್ಸೆಂಟ್ ಇದು ಕರೆಕ್ಟ್.
ಹಾ, ಓಕೆ.
ನಾವೇನ್ ಮಾಡ್ತಾ ಇದ್ರಿ, ಎಲ್ಲ ಒಳಗಡೆ ಇಲ್ಲೇ ಇಟ್ಕೊಂತ ಇದ್ದಾರೆ.
ಹೌದು,
ಇದು ತುಂಬಾ ಡೇಂಜರ್ ಇದು.
ಅದು ತುಂಬಾ
ಯಾಕಂದ್ರೆ ಇದು ಕನ್ಸಿಡರ್ ಲೈಕ್ ಎ ಡೋರ್, ಒಳಗಡೆ ಬರಬೇಕು ಬರೋ ತರ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದಾರೆ, ಅದು ಕರೆಕ್ಟ್. ಬಟ್ ಇದು ಹೊರಗಡೆ ಹೋಗ್ಬೇಕು, ಇದೆಲ್ಲ ಹೊರಗಡೆ ನೀಚ ಸ್ಥಾನದಲ್ಲಿ ಹೊರಗಡೆ ಬಂದು ಮೇನ್ ಡೋರ್ ಅಲ್ಲಿ ಎಂಟ್ರಿ ಮಾಡ್ಬೇಕು.
ಎಂಟ್ರಿ ಮಾಡ್ಬೇಕು.
ಕ್ಲಿಯರ್? ಪಶ್ಚಿಮದಲ್ಲಾದ್ರೆ ನೀವು ಅದೇ ನೀವು ತಗೋಬಹುದು, ಯಾಕಂದ್ರೆ ಇದು ಪಶ್ಚಿಮದಲ್ಲಿ ಡೋರ್ ತಗೋಬಹುದು, ವಾಯುವ್ಯದಲ್ಲಿ ಡೋರ್ ತಗೋಬಹುದು.
ಡೈರೆಕ್ಟ್ ಆಗಿ ಒಳಗಡೆ. ಹ್ಮ್. ಡೋರ್ ತಗೊಳ್ಳೋದು.
ಅದೇ ತರನೇ ಇದು ನಾವು ಡೋರ್ ತಗೊಂತೀವಲ್ಲ ಯಾವ್ದು, ಈಗ ನೋಡಿ ಇಲ್ಲಿ ಒಂದು ನಾನು ಒಂದು ಲಿಫ್ಟ್ ಹಾಕ್ತೀನಿ ಅಂತ ಇಟ್ಕೊಳ್ರಿ.
ಲಿಫ್ಟ್
ಓಕೆ, ಲಿಫ್ಟ್ ಹಾಕ್ತೀನಿ, ಇದು ಡೋರ್ ತಗೋಬಹುದು.
ಓಪನ್ ಡೋರ್.
ಸರಿ, ಡೈರೆಕ್ಟ್ ಮನೆ ಒಳಗಡೆ ಬರೋ ತರ ಇರ್ಬೇಕು.
ಹ್ಮ್. ಬರೋ ತರ ಮಾಡ್ಕೊಳ್ಬೇಕು.
ಈ ರೀತಿ ಬಂದಾಗ ಉತ್ತಮದಲ್ಲಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಈ ಪಶ್ಚಿಮದಲ್ಲಿ ನಮಗೆ ಡೋರ್ ಬರೋ ತರ ಇದ್ರೆ ಅವ್ರ ಹೆಸರಿಗೆ ತಕ್ಕ ಬಾಗಿಲು ಅಂತ ಕಾನ್ಸೆಪ್ಟ್ ಕೊಟ್ಟಿದ್ದೀನಲ್ವಾ, ಅದೇನಾರು ಇದ್ರೆ ಅದು ಸ್ವಲ್ಪ ಕೆಲಸ ಮಾಡುತ್ತೆ ಒಳ್ಳೆ ರೀತಿಯಿಂದ.
ಹಾ, ಅದು ತುಂಬಾ ಮುಖ್ಯವಾಗುತ್ತೆ.
ಹೌದು
ಇದಕ್ಕೆ ಇಲ್ಲಿ ಬರಂತ ಲಿಫ್ಟ್ಗೆ ಹೆಸರಿಗೆ ತಕ್ಕ ಬಾಕಿಲು ತುಂಬಾ ಮುಖ್ಯ ಆಗುತ್ತೆ ಅಂತ ತಾವ್ ಹೇಳ್ತಿದ್ದೀರಾ.
ಹೌದು ಹೌದು. ಅದೇ ನಮಗೆ ನಮಗೇನಾದ್ರೂ ಇಲ್ಲಿ ನಿಮ್ಮ ಪ್ರಕಾರ ವಾಯುವ್ಯದಲ್ಲಿ ಬಂತು ಅಂತ ಇಟ್ಕೊಳ್ರಿ, ಇಲ್ಲಿ ವಾಯುವ್ಯದಲ್ಲಿ ಬಂತು ಅಂತ ಇಟ್ಕೊಳ್ರಿ, ಇಲ್ಲೇ ಏನಾದ್ರೂ ನಿಮಗೆ ಲಿಫ್ಟ್ ಬಂತು, ನಮ್ಗೆ ಇಲ್ಲೇ ಇಟ್ಕೊಂತೀನಿ ಅಂತಂದ್ರೆ ಅಲ್ಲೇನೆ ಲಿಫ್ಟ್ ಬೇಕಾದ್ರೆ ಓಪನ್ ಮಾಡ್ಕೊಬೋದು.
ಹ್ಮ್. ಹ್ಮ್. ಹ್ಮ್.
ಸಿ ಇಲ್ಲಿ, ಹೌದು, ಇಲ್ಲಿ ಇಟ್ಕೊಂಡ್ರೆ ಅವ್ರಿಗೆ ಹೆಸರಿಗೆ ತಕ್ಕ ಬಾಗಿಲು ಬರ್ಬೇಕು.
ಹ್ಮ್, ಎಂಟ್ರೆನ್ಸ್ ಒಳಗಡೆ. ಹ್ಮ್. ಉತ್ತರ
ಇವಾಗ ಶೇಷ ಸಾಹ ತಾತ ದಾದನ ಇವ್ರಿಗೆಲ್ಲನೂ ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ ಅಲ್ವಾ, ಹಿಂಗ್ ಮಾಡ್ಕೊಬಹುದು.
ಹ್ಮ್. ಹಾ, ಹಾಗಾಗಿ ಇದು ಪಶ್ಚಿಮ ವಾಯು ಉಚ್ಚ ಸ್ಥಾನ ಆಗಿರೋದ್ರಿಂದ ಒಳಗಡೆ ನಾವು ಕೊಟ್ಕೊಬಹುದು.
ಹೌದು, ಪಶ್ಚಿಮದಿಂದ ಅಂದ್ರೆ ಇದು ಎಂಟ್ರಿ ಹೆಂಗಾಯ್ತು, ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ ಆಯ್ತಲ್ಲ, ಈ ರೀತಿ ಲೆಕ್ಕ ತಗೋಬೇಕಾದ ಇದು ಲೈಕ್ ಡೋರ್.
ವಾಯುದ ಎಂಟ್ರಿ. ಹಾಗಾಗಿ ಬಟ್ ಈ ಲಿಫ್ಟ್ ಎಲ್ಲೇ ಮಾಡ್ಲಿ, ಪಿಟ್ಲೆಸ್ ಲಿಫ್ಟ್ ಬೆಟರ್ ಅಂತ ತಾವ್ ಹೇಳ್ತೀರಾ.
ಹೌದು ಹೌದು, ಮಾಡ್ಕೊಂತ ಇದ್ದಾರೆ ಆಲ್ರೆಡಿ.
ಹೈಡ್ರಾಲಿಕ್ ಲಿಫ್ಟ್. ಹೌದು, ಇತ್ತೀಚೆಗೆ ಮಾಡ್ಕೊಳ್ತಾ ಇದ್ದಾರೆ.
ಓಕೆ, ತುಂಬಾ ಹ್ಮ್ ಒಂದು ಇದೆಲ್ಲಾ ಸರಿ, ಇನ್ನೊಂದಿದೆ.
ಹ್ಮ್.